ಎರಡು ಪ್ರಮುಖ ವಿಚಾರ, ಒಂದು ಹನಿಟ್ರ್ಯಾಪ್, ಒಂದು ಸಸ್ಪೆಂಡ್ ಒಂದು, ಎರಡೂ ಕೂಡ ಈಗ ಸಾಕಷ್ಟು ಚರ್ಚೆನ ಹುಟ್ಟಾಕ್ತದೆ.
ಅದ ಹೇಳ್ತಿರೋದು, BJPಯವರು ಸಸ್ಪೆಂಡ್ ಆಗಿದ್ದ ಕಾರಣ ಏನು? ಎದಕ್ಕೇನು ಕಾರಣ ಏನು? ಹನಿ ಟ್ರ್ಯಾಪ್ಗೋಸ್ಕರ ಹೋರಾಟ ಮಾಡ್ತಿದ್ರು. ಎಲ್ಲಿ?
ಸದನ
ಅಸೆಂಬ್ಲಿಯಲ್ಲಿ. ಎದಕ್ಕೋಸ್ಕರ?
ಹನಿ ಟ್ರ್ಯಾಪ್.
BJPಯವರು ಹನಿ ಟ್ರ್ಯಾಪ್ಗೋಸ್ಕರ ಹೋರಾಟ ಮಾಡಿ ಸಸ್ಪೆಂಡ್ ಆಗಿದ್ದಾರೆ, ಬೇರೆ ಯಾವ ವಿಷಯಕ್ಕಲ್ಲ. ಎದಕ್ಕೋಸ್ಕರ ಸಸ್ಪೆಂಡ್ ಆಗಿದ್ದಾರೆ? ಹನಿ ಟ್ರ್ಯಾಪಿನ ವಿಷಯನ ಪ್ರಮುಖವಾಗಿ ತಗೊಳ್ಳಿ ತಗೊಳ್ಳಿ ಅಂತೇಳಿ ಸರ್ಕಾರ ಸ್ಪಷ್ಟೀಕರಣ ಕೊಟ್ಟಿತ್ತು. ಹನಿ ಟ್ರ್ಯಾಪ್ ವಿಷಯದಲ್ಲಿ ಉನ್ನತ ತಂಡವನ್ನು ರಚನೆ ಮಾಡ್ತೀವಿ, ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳಿದರು. ಯಾರು ಮುಖ್ಯಮಂತ್ರಿನೂ ಹೇಳಿದ್ರು, ಹೋಮ್ ಮಿನಿಸ್ಟ್ರ್ ಹೇಳಿದರು. ಅದಾದಮೇಲೆ ಇನ್ನು ಏನು ಮಾತಾಡ್ಬೋದು ಹೇಳ್ರಿ? ಹನಿ ಟ್ರ್ಯಾಪ್ ಬಗ್ಗೆ ಏನು ಮಾತಾಡ್ಬೋದು? ಅವರಿಗೆ ಮುಖ್ಯಮಂತ್ರಿಯವರ ಉತ್ತರಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಯಾವಾಗಲೂ ಪ್ರತಿ ಬಡ್ಜೆಟ್ನಲ್ಲಿ ಯಾವಾಗ ಮುಖ್ಯಮಂತ್ರಿ ಉತ್ತರ ಕೊಡಬೇಕಂತಾರೆ, ರಿಪ್ಲೈ ಕೊಡಬೇಕಂತಾರೆ, ಅವಾಗೊಂದು ಕಾರಣ ಬೇಕು. ಕಾರಣ ಸಿಕ್ತೆ ಅನ್ನೋದಕ್ಕೆ ಹನಿ ಟ್ರ್ಯಾಪು. ಹನಿ ಟ್ರ್ಯಾಪ್ ಬಗ್ಗೆ ಹೋರಾಟ ಮಾಡಿ ಸಸ್ಪೆಂಡ್ ಆಗಿರ್ತಕ್ಕಂಥದ್ದು ಇದು ಎಷ್ಟು ಸರಿ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ನೀವು ಕೇಳಿ ಸರ್, ನೀವು ಹನಿ ಟ್ರ್ಯಾಪ್ ಬಗ್ಗೆ ಹೋರಾಟ ಮಾಡಿ ಯಾಕೆ ಸಸ್ಪೆಂಡ್ ಆಗಿದ್ದಾರೆ ಅಂತ ನೀವು ಕೇಳಿರಿ, ಅವ್ರು ಹೇಳ್ತಾರೆ.
ಅಲ್ಲ, ಪ್ರಶ್ನೆ ಮಾಡಿದ್ದೆ.
ಅಲ್ಲ, ಅವ್ರದ್ದು ಡಿಮ್ಯಾಂಡ್ ಇರೋದು CBI demand ಕೊಡು, CBI ಕೊಡು.
ಆಯ್ತು ರೀ, CBI demand ಮಾಡಂತ ಕೇಳಬೇಕು. ಅಂಥದ್ದು ಏನು ಕೂಗ್ಯಾಡಿ ಮಾಡಿ ಪೇಪರ್ ಹರಿದು ಎಸ್ತಿ ಸ್ಪೀಕರ್ ಹತ್ರ ಗಲಾಟೆ ಮಾಡ್ತಕ್ಕಂಥ ಅವಶ್ಯಕತೆ ಇದೆಯಾ? ಇದಕ್ಕಿಂತ ಬೇರೆ ಯಾವ ವಿಷಯಗಳಿರಲಿಲ್ಲ. ರೈತರ ಇಶ್ಯೂ ಇರಲಿಲ್ಲ, ಕುಡಿಯೋ ನೀರಿನ ವಿಷಯದ ಮುಖ್ಯಮಂತ್ರಿಗಳು ರಿಪ್ಲೈ ಕೊಡ್ಬೇಕು ತಾನೆ. ಅಷ್ಟೆಲ್ಲ ಮಾತನಾಡಿದ್ರಲ್ಲ ಎಲ್ಲರೂ. ಸಮರ್ಪಕವಾಗಿ ಸ್ಪೀಕರ್ ಅವರು 10 ತಾಸು 12 ತಾಸುವರೆಗೆ ಅಸೆಂಬ್ಲಿ ನಡೆಸಿದ್ದಾರೆ. ಪ್ರತಿಯೊಬ್ಬರು ಶಾಸಕರಿಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಸರ್ಕಾರ ನೋಟಿಂಗ್ ಮಾಡಿ ಮಾನ್ಯ ಮುಖ್ಯಮಂತ್ರಿಯವರು ಉತ್ತರ ಕೊಡಬೇಕು. ಉತ್ತರ ಕೊಡೋಕ್ಕಿಂತ ಮುಂಚೆ ಇಂಥ ಒಂದೇನೋ ನಾಟಕ ಮಾಡ್ಕೊಂಡು honey trap honey trap honey trap ಎಲ್ಲರಾಗಿದ್ದಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ತನಿಖೆ ಆಗುತ್ತೆ. ಏನು ಅವಸರನೇ ಐತಿ ಇವ್ರಿಗೆ ಹನಿ ಟ್ರ್ಯಾಪ್ ಬಗ್ಗೆ? ಅಂದರೆ ಪ್ರಚಾರ ಗಿಟ್ಟಿಸ್ಕೋಬೇಕು, ಟಿವಿಯಾಗಿ ಬರಬೇಕು, ಮಾಧ್ಯಮದ ತೋರಿಸ್ಬೇಕು. ಅದು ಬಿಟ್ಟರೆ ಬೇರೆ ಏನಿದೆ ಈಗ ಆಗಿರ್ತಕ್ಕಂಥ ಏನು? What is that they achieved ultimately? What is their achievement?
ಈಗ ಪ್ರಶ್ನೆ ಮಾಡಿದ್ದು ತಮ್ಮ ಸಚಿವರೇ ರಾಜಣ್ಣ ಅವರು, ಅವ್ರ ಮಗನೂ ಕೂಡ ಹೇಳಿದ್ದಾರೆ ಹೊಂಚು ಹಾಕಿ ಪ್ಲಾನ್ ಮಾಡಿದ್ದಾರೆ ಅಂತ. ಸೊ ಹೀಗಾಗಿ ನ್ಯಾಯ ದೊರಕಿಸ್ಕೊಡ್ಬೇಕು.
ಅಲ್ರಿ, ನಾಯ ಅಸೆಂಬ್ಲಿಯಲ್ಲಿ ತೋರಿಸ್ಕೊಟ್ಬಿಡ್ಬೋದಾ? ಏನಪ್ಪ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟು ಮತ್ತು ಅದಕ್ಕೆ ಇನ್ನೇನು ಹೇಳ್ಬೇಕು ಹೇಳಪ್ಪ. ಈಗ ಒಬ್ಬ ಮುಖ್ಯಮಂತ್ರಿ, ನೀವೇ ಮುಖ್ಯಮಂತ್ರಿ, ತನಿಖೆ ನಡೆಸ್ತೀನಿ ಅಂತ ಹೇಳಿದ್ಮೇಲೆ ಅಲ್ಲೇ ಏನಾನು ಉತ್ತರ ಕೊಟ್ಬಿಡ್ಬೋದಾ ಹೇಳ್ರಿ? ಅರ್ಥ ಮಾಡ್ಕೋಬೇಕಿದ್ರೆ ರಾಜಕೀಯ ಇದೆ. ಆಮೇಲೆ ದಯಮಾಡಿ ನೀವು ಹನಿ ಟ್ರ್ಯಾಪ್ ಅಂತಕ್ಕಂಥ ಪದನ ಕಮ್ಮಿ ಬಳಸಿದರೆ ಎಲ್ಲೋ ಒಂದು ಜಾಗದಾಗ ರಾಜ್ಯದ ಜನಕ್ಕೆ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಎಷ್ಟು ಸಲ ಆಗ honey trap honey trap honey trap, ಇದು ಒಂದು ಈ ವ್ಯವಸ್ಥೆ ಬಗ್ಗೆ ಇದಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಮಗೆ ನಾಚಿಕೆಗೇಡಾಗಿದೆ. ಇದ್ರ ಬಗ್ಗೆ ನಾನು ಏನು ಸಮರ್ಥನೆ ಮಾಡ್ಕೊಳ್ತಿಲ್ಲ, ವಿಷಾದನ ವ್ಯಕ್ತಪಡಿಸ್ತೀನಿ. ಇಂಥ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಬೇರೆ ದೇಶಗಳು, ಬೇರೆ ಪ್ರಪಂಚದಲ್ಲಿ ಹಲವಾರು ದೇಶಗಳು ಬೇರೆ ಬಗ್ಗೆ ಮಾತನಾಡ್ತದವು. ಮೊನ್ನೆ ತಾನೇ ಹೇಳಿದೆ, ಜಪಾನ್ ಅಂತಕ್ಕಂಥ ದೇಶ ಎಕ್ಸ್ಟ್ರಾ ಟ್ರ್ಯಾಕ್ ಬಗ್ಗೆ ಮಾತನಾಡ್ತಿದ್ದೆ. ಭೂಮಿಲಿಂದ ಆಕಾಶಕ್ಕೆ 7 ದಿನದಲ್ಲಿ ಕರ್ಕೊಂಡು ಹೋಗ್ತಾರೆ ಟ್ರ್ಯಾಕ್ ಮಾಡಿ. ಇಂಟ್ರಾ ಪ್ಲಾನೆಟರಿ ಟೂರಿಸಮ್ ಮಾಡ್ತಾ ಇದ್ದಾರೆ, ಮೂನ್ಲಿಂದ ಮಾರ್ಸಿಗೆ, ಮಾರ್ಸ್ಲಿಂದ ಮೂನಿಗೆ. ಅದ್ರ ಬಗ್ಗೆ ಮಾತನಾಡ್ತಾ ಇರ್ತಕ್ಕಂಥ ದೇಶಗಳಿದ್ದಾವೆ. ನಾವು ಬರೀ ಹನಿಟ್ರ್ಯಾಪ್ ಬಗ್ಗೆ ಮಾತನಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಸಿಲುಕಿದ್ದೀವಿ. ಇದು ನಮಗೆ ನಾಚಿಕೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಸಿಚುವೇಶನು ಡಾರ್ವಿನ್ಸ್ ಥಿಯರಿನಾಗ ಬಂದು ಸಿಕ್ಕಂಬಿಟ್ಟಿದ್ದೀವಿ. ಹಂಗಾಗಿ ನನಗೆ ವಿಷಾದ ಇದ್ರ ಬಗ್ಗೆ. ಆದರೆ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಇಷ್ಟೇ ಉತ್ತರ ಕೊಡಲಿಕ್ಕಾಗತ್ತೆ. ಇದ್ರ ಮೇಲೆ ನನಗೆ ಯಾವುದು ಉತ್ತರ ಇಲ್ಲ ಅಂತ ತಮ್ಮಲ್ಲಿ ಹೇಳಿ.
ಅಲ್ಲ ಸರ್, ಈಗ ಅವ್ರ ಆರೋಪವನ್ನು ಹೊರತುಪಡಿಸಿ ಭಾಗಿಯಾಗಬಾರ್ದು.
6 ತಿಂಗಳು ಸಸ್ಪೆಂಡ್ ಮಾಡಿರೋದ್ರಿಂದ ಯಾವುದೇ ಚಟುವಟಿಕೆಯಲ್ಲಿ ಭಾಗಿಯಾಗಕ್ಕಾಗಲ್ಲ ಶಾಸಕರು.
ಅಲ್ರಿ, ಒಂದು ಲಿಮಿಟ್ ಇರ್ತೈತೆ ರೀ ಬಿಹೇವ್ ಮಾಡೋಕೆ ಅಸೆಂಬ್ಲಿಯಲ್ಲಿ. ಒಂದು ಬಿಹೇವಿಯರ್ ಸರ್, ಈಗ ನಮಗೆ ಪಾರ್ಲಿಮೆಂಟ್ನಾಗ ಮಾಡಲಿಲ್ವಾ?
ಸ್ವಲ್ಪ ಡೌನ್ ಮಾಡಿ.
ಪಾರ್ಲಿಮೆಂಟ್ನಲ್ಲಿ ನಮಗೆ ಹೊರ ವಸಲಿಲ್ವಾ? ಎದಕ್ಕೋಸ್ಕರ ಪಾರ್ಲಿಮೆಂಟ್ನಲ್ಲಿ ನಾವೇ ವಿಷಯಕ್ಕೆ ಹೋರಾಟ ಮಾಡ್ತಿದ್ವಿ ಪಾರ್ಲಿಮೆಂಟ್.